ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನಪ್ಪ ಹೇಳ್ಕೊಡ್ತಾ ಇದ್ದೀವಿ? ವಯರ್ ಬ್ಯಾಗ್ದೆಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಕಲಿತಾ ಇದ್ದೀರಾ ಅಲ್ವಾ? ತುಂಬಾ ಚೆನ್ನಾಗಿ ಕಲಿತಾ ಇದ್ದೀರಾ, ತುಂಬಾ ಜನ ಕಮೆಂಟ್ಸ್ಗಳು ಹಾಕ್ತೀರಾ. ಅದ್ರ ಜೊತೆಗೆ ನನ್ನ ಫೋನ್ ನಂಬರ್ಗೆ ವಾಟ್ಸಪ್ ಕೂಡ ಮಾಡ್ಬಿಟ್ಟು ಮ್ಯಾಮ್ ನಾವು ಮಾಡ್ತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದೀರಾ. ತುಂಬಾನೇ ಖುಷಿ ಆಗ್ತಿದೆ. ವೆರಿ ಗುಡ್, ಚೆನ್ನಾಗಿ ಮಾಡ್ತಾ ಇರಿ. ಇವತ್ತಿನ ಕ್ಲಾ ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾರೆ ಮ್ಯಾಮ್ ಅಂತ ಅವ್ರ ಕಲ್ಬುರ್ತಿಗೆ ಕೇಳೋಣವಾ? ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್. ಚೆನ್ನಾಗಿದ್ದೀವಿ ಮ್ಯಾಮ್.
ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀರಾ?
ಮ್ಯಾಮ್, ಕೈ ಹಾಕೋದು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಬ್ಯಾಗ್ ಎಲ್ಲ ಫಿನಿಶ್ ಆಗಿದೆ, ಕೈ ಯಾವ ಥರ ಹಾಕಬೇಕು ಅಂತ ರೆಡಿ ಆಗಿದೆ, ಅದನ್ನ ಯಾವ ಥರ ಬ್ಯಾಗಿಗೆ ಅಟ್ಯಾಚ್ ಮಾಡಬೇಕು ಅನ್ನೋದನ್ನ
ಕೈ ಹಾಕೋದು ಹೇಳ್ಕೊಡ್ತೀರಾ? ಅಟ್ಯಾಚ್ ಮಾಡೋದು, ಕೈ ಹಾಕೋದು ಹೇಳ್ಕೊಡ್ತಾರಂತೆ ಮ್ಯಾಮ್ ಇವತ್ತು. ನೋಡಿ, ಬ್ಯಾಗಿಗೆ ಕೈ ಹಾಕೋದು.
ಬ್ಯಾಗಿಗೆ ಕೈ ಹಾಕೋದು.
ಓಕೆ, ಅಲ್ಲ ನೋಡಿ ಎಷ್ಟು ಕ ಅಂದ್ರೆ ಈಗ ಇಂಗ್ಲೀಷ್ ಆದ್ರೆ ಹ್ಯಾಂಡಲ್ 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 ಅಂತಾರೆ, ಅದು ಕೈಯಿಂದ ಕೈಯ ಅಂತಾರೆ ನೋಡಿ. ಇವಾಗ ಅವರು ನಗಾಡ್ತಿರ್ತಾರಲ್ವಾ?
ಹೌದು
ಎಸ್, ಹೌದು. ಅದಕ್ಕೆ ಇವತ್ತು ಹ್ಯಾಂಡಲ್ ಹಾಕೋದನ್ನ ಹೇಳ್ಕೊಡ್ತಿರ್ತೀರಾ. Okay, done. ಅದು ನೀವು ಒಂದ್ ಸೈಡ್ ಏನೋ ಹೇಳ್ಕೊಟ್ಟಿದ್ರಿ ಅಲ್ವಾ ನಿನ್ನೆ ಕ್ಲಾಸಲ್ಲಿ?
ಮ್ಯಾಮ್. ಹಾಂ, ಎರಡು ಸೈಡು ಹ್ಯಾ ತೋರ್ಸ್ ಒಂದ್ಸಲ ತೋರಿಸಿದ್ದೀನಿ, ಇನ್ನೊಂದು ಸೈಡು ಹಾಕ್ಕೊಳ್ಳಿ ಅಂತ ಹೇಳಿದ್ದೆ.
ಹ್ಮ್
ಅವ್ರಿಗೆ ಎರಡು ಫಿನಿಶಿಂಗ್ ತೋರಿಸ್ತಾ ಇದ್ದೀನಿ.
ಓಕೆ, ಇವತ್ತು ಫಿನಿಶಿಂಗ್ ಮಾಡೋದನ್ನ ತೋರಿಸ್ತಾ ಇದ್ದೀರಾ. ಓಕೆ, ಗುಡ್ ಗುಡ್.
ಒಂದು ಯಾವ ಒಂದು ಕಡೆ ಹಾಕಿದ್ರೆ ಸೇಮ್ ಇರುತ್ತೆ ಎರಡು ಕಡೆಗೂ.
ಎರಡು ಕಡೆ ಹಾ
ಅಂದರೆ ಅವ್ರಿಗೆ ತುಂಬ ಇದಾಗಬಾರ್ದಲ್ವಾ, ನೋಡಿ ಬೇಜಾರು ಆಗಬಾರ್ದು, ಅವ್ರಿಗೆ ಕಲಿಯೋಕೆ ಇಂಟ್ರೆಸ್ಟ್ ಇರಬೇಕು.
ನೋ, ಮತ್ತೆ ಇಂಟ್ರೆಸ್ಟ್ ಇರ್ಬೋದು. ಅದನ್ನ ಕಲಿಯೋಣ ಇದನ್ನ ಕಲಿಯೋಣ ಅಂತ ಎಲ್ಲ ಒಟ್ಟಿಗೆ ಮಾಡಿ ಕೆಡಿಸ್ಕೊಳೋದ್ಕಿಂತ ಮತ್ತೆ ಜಾಸ್ತಿ ಮಾಡೋಕ್ ಟೈಮ್ ಕುತ್ಕೊಂಡು ಮನೇಲಿ ಇದೇನು ಇಷ್ಟೊತ್ತಂಕ ಅದನ್ನೇ ಮಾಡ್ಕೊಂಡು ಕೂತಿದ್ಯಾ ಅಂತ ಬೈದು ಆಮೇಲೆ ಮಾಡೋದನ್ನೆಲ್ಲ ಕೆಡಿಸ್ಬಿಟ್ರೆ ಅಲ್ವಾ?
ಹಾಂ ಹೌದು ಹೌದು. ಅದಕ್ಕೆ ಒಂದು ನೋಡ್ಕೊಂಡ್ರೆ ಇನ್ನೊಂದು ಸೇಮೇ ಇರುತ್ತೆ ಮ್ಯಾಮ್.
ಓಕೆ, ಹ್ಮ್ ಹ್ಮ್ ರೆಡಿ.
ಅದಕ್ಕೆ ಒಂದು ಮಾಡಿ ತೋರಿಸ್ತೀನಿ, ಅವ್ರು ಇನ್ನೊಂದು ರೆಡಿ ಮಾಡ್ಕೊಂಡಿರ್ತಾರೆ. ಹೌದು
ಓಕೆ, ನಿಧಾನಕ್ಕೆ ನೋಡ್ಕೊಂಡು ಮಾಡ್ಕೊಳ್ಳಿ. ಒನ್ ಬೈ ಒನ್ ನಿಧಾನಕ್ಕೆ ನಾವು ತೋರಿಸ್ತಾ ಇದೀವಲ್ವಾ, ಎಲ್ಲ ನಿಧಾನಕ್ಕೆ ಮಾಡ್ಕೊತಾ ಹೋಗಿ ಚೆನ್ನಾಗಿ ಕಲೀರಿ, ಓಕೆನಾ? ಆಮೇಲೆ ಇವತ್ತು ತೋರಿಸ್ಕೊಡ್ತೀರಲ್ವಾ, ಮುಗ್ದಾದ್ಮೇಲೆ ಬಂದು ಮಾತಾಡ್ತೀನಿ.
ಓಕೆ ಮ್ಯಾಮ್, ಆಯಿತು, ಓಕೆ.
ಓಕೆ, ಸರಿ, ತೋರಿಸ್ಕೊಡಿ.
ಇವತ್ತು ನಾವು ಹ್ಯಾಂಡಲ್ ಹಾಕಿದ್ವಿ ಅಲ್ಲ, ಇದ್ರದ್ದು ಇದ್ರದ ಕೈನ ಯಾವ ರೀತಿ ಹಾಕೋದು ಅಂತ ನೋಡ್ಕೊಳ್ಳೋಣ. ಈಗ ಈ ರೀತಿ ಕೈ ಹಾಕೋದಕ್ಕೆ ನೋಡ್ಕೋಬೇಕು, ಕೈನ ಯಾವ ರೀತಿ ಹೆಣಿಬೇಕು, ರೆಡಿ ಮಾಡ್ಕೋಬೇಕು ಅನ್ನೋದನ್ನ ನಾವು ನೋಡ್ಕೊಂಡಿದ್ವಿ. ಇವತ್ತು ಯಾವ ರೀತಿ ಒಳಗಡೆ ಸೇರಿಸ್ಕೊಳ್ಳೋದು ಅಂತ ನೋಡೋಣ. ಓಕೆ, ನಾವು ಮೊದಲಿಗೆ ಹ್ಯಾಂಡಲ್ ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ನಾವು ಇಲ್ಲಿ ನೇರವಾಗಿ ಇಟ್ಕೊಂಡು ಇಲ್ಲಿಗೆ ನಾವು ಫಸ್ಟು ಒಂದು ಈ ರೀತಿ ಟ್ಯಾಗ್ ಹಾಕೋಬೇಕು. ನೋಡಿ, ನಾನು ಒಂದು ರೀತಿ ನಮಗೆ ತೋರ್ಸೋದಕ್ಕೋಸ್ಕರ ಮಾಡ್ಕೊಂಡ್ಬಂದಿದ್ದೀನಿ. ಯಾಕೆ ಅಂದರೆ ನಿಮಗೆ ಇದರಿಂದ ಹೈಟ್ ಯಾವ ಥರ ಬೇಕು, ಇದು ಎರಡೂ ಕಡೆ ಹ್ಯಾಂಡಲು ಒಂದೇ ಗ್ರಿಪ್ಪಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ತೋರ್ಸೋಕ್ಕೋಸ್ಕರ ನಾನು ಆಲ್ರೆಡಿ ಇವತ್ತು ಒಂದನ್ನು ಮಾಡ್ಕೊಂಡ್ಬಂದಿದ್ದೀನಿ, ಸರಿನಾ? ಈಗ ಇನ್ನೊಂದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಸ್ಕೇಲ್ಗಿಂತ ಸ್ವಲ್ಪ ಕಮ್ಮಿ, ಅಂದರೆ ಒಂದು ಫೀಟ್ಗಿಂತ ಒಂದು ಕಾಲು ಫೀಟ್ ಕಮ್ಮಿ ಇರೋ ಥರ ಒಂದು ಪೀಸ್ ವಯರ್ನ ಕಟ್ ಮಾಡ್ಕೊಳ್ಳಿ, ಸರಿನಾ? ಅದನ್ನು ಈ ರೀತಿ ನೋಡಿ, ಇಲ್ಲಿ ನಾವು ಮಡ್ಚಿದೀವಲ್ಲ ಆ ಹೋಲ್ ಒಳಗಡೆ ಇದಕ್ಕೆ ನೇರವಾಗಿ ನಾವು ಎಲ್ಲಿ ಜಾಯಿಂಟ್ ಮಾಡಿರ್ತೀವೋ ಅದೇ ನೇರವಾಗಿ ಇಲ್ಲಿ ಫಸ್ಟ್ ಹೋಲ್ ಇದೆಯಲ್ಲ ಆ ಹೋಲ್ ಒಳಗಡೆ ಒಂದು ಕಡೆ ಸೇರಿಸ್ಕೊಂಡು ನೋಡಿ, ಇದನ್ನು ಕೂಡ ಇನ್ನೊಂದು ಕಡೆ ಹೋಲಲ್ಲಿ ಅದ್ರ ಪಕ್ಕದಲ್ಲೇ ಅದೆರಡು ಜಾಯಿನ್ ಆಗೋ ಥರ ನೋಡಿ ಒಳಗಡೆ ಕಾಣಿಸ್ತಾ ಇದೆಯಾ, ಈ ರೀತಿ ಒಳಗಡೆಯಿಂದ ಬರಬೇಕು. ಒಂದು ವಯರ್ನ ಸ್ವಲ್ಪ ಕಮ್ಮಿ ತೊಗೊಂಡು ಇನ್ನೊಂದು ವಯರ್ನ ಎಳ್ಕೊಂಡು ಅದನ್ನು ಮತ್ತೆ ಈ ರೀತಿ ಈ ಕಡೆ ಹಾಕಿದ್ವಲ್ಲ, ಈ ವಯರ್ ಏನಿದೆ ಈ ವಯರ್ನ ಒಳಗಡೆನೆ ಹೋಲ್ ಒಳಗಡೆನೆ ಈ ರೀತಿ ಹಿಂದಕ್ಕೆ ತಗೋಬೇಕು. ನೋಡಿ, ಇಲ್ಲಿ ತಗೋಬೇಕು, ಇಲ್ಲಿ ಈ ಥರ ಎಳೆದು ತಗೋಬೇಕು. ಅದಾದಮೇಲೆ ಮತ್ತೆ ಈ ಹೋಲ್ ಒಳಗಡೆನೆ ಹಾಕಿ ನಾವು ಈ ರೀತಿ ರೆಡಿ ಮಾಡ್ಕೋಬೇಕು. ನೋಡಿದ್ರಲ್ಲ, ಈಗ ನೋಡಿ ಇಲ್ಲಿ ಎರಡು ಒಂದೇ ಸಮ ಬಂದಿದೆ. ಈಗ ನಾವು ಇದನ್ನು ವಯರ್ನ ಒಳಗಡೆಗೆ ಇಲ್ಲಿ ಸೇರಿಸ್ಕೋಬೇಕಾಗತ್ತೆ. ನಿಮಗೆ ಕಾಣಲಿಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಫಸ್ಟು ನಾವಿಲ್ಲಿ ಏನು ಹಾಕಿದ್ದೀವಿ ವಯರ್ ಈ ಮಧ್ಯದ ಯೆಲ್ಲೋ ಕಲರ್ ಒಳಗಡೆ, ಅದನ್ನು ಬಿಟ್ಟು ಇಲ್ಲ ಅದರೊಳಗಡೆನೆ ನೀವು ಹಾಕ್ಕೊಂಡ್ರು ಇನ್ನೂ ಗ್ರಿಪ್ ಆಗಿರುತ್ತೆ ನಿಮ್ಗೆ ಆಗುತ್ತೆ ಅಂದರೆ. ಓಕೆ,
ಹಾ, ಅವ್ರ ಹೇಳ್ಕೊಟ್ರು ಇವ್ರು ಒಲೆಗಳು ಕೊಡ್ತೀನಿ ನಾನು ಇನ್ಮೇಲೆ.
ಈ ರೀತಿ ವಯರನ್ನು ಒಳಗಡೆ ಸೇರಿಸ್ಕೋಬೇಕು. ಯಾಕೆ ನಾವು ಈ ರೀತಿ ಮೊದಲೇ ವಯರ್ನ ಸೇರಿಸ್ಕೋತಾ ಇದ್ದೀವಿ ಅಂತ ನಾನು ಹೇಳ್ತೀನಿ. ಇದು ಸೇರಿಸ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾಕೆ ಅನ್ನೋದು. ಮೊದಲೇ ಹೇಳಿದ್ರೆ ಅದು ನಿಮಗೆ ಕ್ಲಿಯರಾಗಿ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನೋಡಿ ಈ ಥರ ಈ ರೀತಿ ವಯರ್ನ ನಾವು ಸೇರಿಸ್ಕೋಬೇಕು. ಈ ವಯರ್ನು ಕೂಡ ಅಂದರೆ ಇನ್ನೊಂದು ವಯರ್ ಇದೆಯಲ್ಲ, ಎರಡು ಹೋಲೊಳಗಡೆ ಒಂದೊಂದು ಪೀಸ್ ಬರೋ ಥರ ನಾವು ಮಾಡ್ಕೊಂಡಿದ್ವಿ, ಅದನ್ನು ಇನ್ನೊಂದು ವಯರ್ನು ಕೂಡ ಈ ರೀತಿ ಟೈಟಾಗಿ ಎಳೆದು ಹಾಕ್ಕೋಬೇಕಾಗತ್ತೆ.
ಯಾಕೆ ಬಂದಿಲ್ಲ?
ನೋಡಿ ಈ ರೀತಿ ನೆಕ್ಸ್ಟು ಒಂದು ಹಾಕಿದ ಮೇಲೆ ಒಂದು ಇದೇ ರೀತಿ ಈ ಕಡೆ ಹೋಗುತ್ತೆ. ನಾವು ರೈಟ್ ಸೈಡ್ ವಯರ್ನ ಹಾಕಿದಾಗ, ಲೆಫ್ಟ್ ಸೈಡ್ ವಯರ್ ಹಾಕಿದಾಗ ಮೊದಲು ಒಂದು ಎರಡು ಎರಡನೇ ವಯರ್ವರೆಗೂ ಹಾಕ್ಬಿಟ್ಟು ನಾಟ್ ಒಳಗಡೆ ಆಮೇಲೆ ಈ ಕಡೆ ವಯರ್ನ ಸೇರಿಸ್ಕೋತಾ ಹೋಗ್ಬೇಕು ಪಕ್ಕಕ್ಕೆ.
ಬಂದಿಲ್ಲ ಅಂದ್ರೆ
ನೋಡಿ ಈ ರೀತಿಯಾಗಿ ಸೇರಿಸ್ಕೋಬೇಕು.
ಹಾ, ಒಂದ್ಯಾ
ನಾವಿಷ್ಟು ವಯರ್ ತೊಗೊಂಡಿರ್ತೀವಿ, ಅಷ್ಟು ಸೇರಿಸ್ಕೊಳ್ಳೋದ್ರಿಂದ ಗ್ರಿಪ್ ಆಗಿರುತ್ತೆ. ನೀವು ನೋಡಿ ನಿಧಾನವಾಗಿ ಅಷ್ಟನ್ನು ಸೇರಿಸ್ಕೊಳ್ಳಿ, ಸರಿನಾ?
ಅದು ರೌಂಡ್ ಅಲ್ಲಿ ಸ್ವಲ್ಪ ಇದಾಗುತ್ತೆ. ಮಾಡಿ ಇವಾಗ ಮಾಡಿ ಲೈವ್ ತೋರಿಸಿ ಮಾಡಿ
ಓಕೆ, ಈ ರೀತಿಯಾಗಿ ಸೇರಿಸ್ಕೋಬೇಕು. ಈ ರೀತಿಯಾಗಿ ಸೇರಿಸ್ಕೊಂಡ್ಮೇಲೆ ನೋಡಿ ನಿಮಗೆ ಯಾಕೆ ಅಂತ ಹೇಳ್ತೀನಿ. ನೋಡಿ ಇವಾಗ ಇದು ಈ ರೀತಿಯಾಗಿ ಗ್ರಿಪ್ಪಾಗಿ ನಿಂತ್ಕೊಳ್ಳುತ್ತೆ, ಸರಿನಾ? ಈ ಕಡೆ ಬಂದು ನಾವು ಇಲ್ಲಿ ಕೈ ಹ್ಯಾಂಡಲ್ ಹಾಕಿದ್ದೀವಲ್ವಾ, ಈ ಹ್ಯಾಂಡಲ್ಗೆ ಇದನ್ನು ಈ ರೀತಿ ಇಟ್ಕೊಂಡು ನೋಡ್ಬೇಕು ಮಧ್ಯಕ್ಕೆ.
ಮಾಡಿ ತೋರ್ಸಪ್ಪ.
ಆಗ ನಿಮಗೆ ಎರಡು ಹ್ಯಾಂಡಲ್ ಹೈಟು ನೀವು ಹಾಕಿರೋದು ಇದು ಸರಿ ಇದೆಯಾ ಅಂತ ಗೊತ್ತಾಗುತ್ತೆ. ನೀವು ಇಲ್ಲಿ ಈ ರೀತಿ ಇಟ್ಕೋಬೇಕು. ನೋಡಿ ಈ ಕಡೆ ಬಂದು ಇಲ್ಲಿ ಏನು ಹಾಕಿದ್ದೀರಲ್ವ ಅದೇ ಪ್ಲೇಸಲ್ಲಿ ಈ ವಯರ್ನ ನೀವು ಇಲ್ಲಿ ಜಾಯಿಂಟ್ ಮಾಡಿರೋ ವಯರ್ನ ಈ ರೀತಿ ಇಟ್ಕೋಬೇಕು. ಆಗ ನಿಮಗೆ ಹೈಟು ಗೊತ್ತಾಗುತ್ತೆ ಕರೆಕ್ಟ್ ಇದೆಯಾ ಎರಡು ಹ್ಯಾಂಡಲು ಅಂತ. ಸೊ ಇದಕ್ಕೋಸ್ಕರನೇ ನಾನು ಒಂದು ಹ್ಯಾಂಡಲ್ ಆಲ್ರೆಡಿ ಹಾಕಿದ್ದೀನಿ ನಿಮಗೆ ತೋರಿಸ್ಬೇಕು ಅಂತ. ಇನ್ನೊಂದು ಹ್ಯಾಂಡಲ್ನ ಈಗ ರೆಡಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಹ್ಯಾಂಡಲ್ನು ಕೂಡ ನೀವು ಸೇಮ್ ರೆಡಿ ಮಾಡ್ಕೊಳ್ಳೋದು ಅಷ್ಟೇ, ಸರಿನಾ? ಅದಕ್ಕೋಸ್ಕರ ನೋಡಿ ಇವಾಗ ನಾನು ಹಾಕಿರೋ ಎರಡು ಹ್ಯಾಂಡಲು ಒಂದೇ ನೇರಕ್ಕಿದೆ, ಒಂದೇ ಸಮ ಇದೆ, ಸರಿನಾ?
ಈಗ ಈ ಹ್ಯಾಂಡಲ್ನ ವಯರ್ ಯಾವ ಥರ ಒಳಗಡೆ ಸೇರಿಸ್ಬೇಕು ಅನ್ನೋದನ್ನ ನಾವು ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ಮೊದಲು ನಾವು ತೊಗೊಂಡಿರೋ ಎರಡು ವಯರ್ನ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಈ ಚಿಕ್ಕ ಪೀಸ್ ತೊಗೊಂಡಿದ್ದೀವಲ್ಲ ಒಳಗಡೆ ಹಾಕೋದಕ್ಕೆ, ಅದನ್ನು ಇದೇ ನೇರವಾಗಿ ಮಧ್ಯಕ್ಕೆ ಈ ಸೆಂಟರ್ಗೆ ಹಾಕ್ಕೋಬೇಕು. ನೋಡಿ, ನಾನು ಹಾಕ್ತಾ ಇದ್ದೀನಲ್ವ. ಆದಮೇಲೆ ಮೊದಲು ಈ ರೀತಿ ಎರಡೂ ಸೈಡು ವಯರ್ಗಳು ಬಂದಿರುತ್ತೆ ನೋಡಿ, ಆ ಕಡೆ ಈ ಕಡೆ. ಆ ವಯರ್ಗಳನ್ನ ಇದ್ರೊಳಗೆ ಈ ಲೂಪ್ ಒಳಗಡೆನೆ ಮತ್ತೆ ಹೀಗೆ ಹಾಕ್ಕೋಬೇಕು. ಎರಡೂ ಕಡೆ ವಯರ್ಗಳನ್ನ ಈ ರೀತಿಯಾಗಿ ಹಾಕ್ಕೋಬೇಕು. ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ನೀವು ವಯರ್ನ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಳಗಡೆ ವಯರು ಬಂದಿರುತ್ತೆ ನಿಮಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ವಯರ್ ಇಲ್ಲಿ ಬಂದಿರೋದು. ಇದನ್ನು ಈಗ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ನೀವು ಹಾಕಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಿದ್ದೀನಿ. ಈ ರೀತಿ ಒಳಗೆ ವಯರ್ನ ಬಿಗಿಯಾಗಿ ಇಟ್ಕೋಬೇಕು. ಹೀಗೆ ಕಾಣಿಸ್ತಾ ಇದೆಯಾ ಒಳಗಡೆ ವಯರು? ನೋಡಿ, ನಿಮಗೆ ಸ್ವಲ್ಪ ಫೋಲ್ಡ್ ಮಾಡಿಕೊಂಡೇ ತೋರಿಸ್ಬಿಡ್ತೀನಿ, ಇಲ್ಲಾಂದರೆ ಗೊತ್ತಾಗೋದೇ ಇಲ್ಲ. ಹಾಂ ನೋಡಿ, ಇವಾಗ ಕಾಣಿಸ್ತಾ ಇದೆ ಅನ್ಕೋತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಈ ರೀತಿ ಮಡ್ಸ್ಕೋಬೇಕು. ಈ ರೀತಿ ಮಡ್ಸ್ಕೊಂಡು ಮೊದಲು ನಾವು ಇಲ್ಲಿ ಒಂದು ಸೈಡ್ ವಯರ್ ಯಾವುದಾದ್ರೂ ಒಂದು ಸೈಡ್ ವಯರ್ನ ಮೊದಲು ಈ ರೀತಿ ಈ ನಾಟ್ ಒಳಗಡೆನೆ ಉಲ್ಟಾ ಮಾಡಿದಾಗ ಅದ್ರ ಹಿಂದೆ ನೋಡಿ ಫೋಲ್ಡ್ ಮಾಡಿರೋ ವಯರ್ ಇರುತ್ತೆ. ಆ ಫೋ ನಾಟ್ ಹಾಕುವಾಗ ಫೋಲ್ಡ್ ಆಗಿರುತ್ತಲ್ಲ, ಆ ವಯರ್ ಒಳಗಡೆ ನಾವು ಈ ರೀತಿ ತೂರಿಸ್ಕೋಬೇಕಾಗುತ್ತೆ. ಬಿಗಿಯಾಗಿ ಎಳೆದು ನೋಡಿ, ಇಲ್ಲಿ ವಯರ್ ಇರ್ಕೂಡ್ದು, ಜಾಸ್ತಿ ಈ ಬರ ಬರಬಾರ್ದು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಸ್ವಲ್ಪ ಲೈಟಾಗಿ ಈ ರೀತಿ ಎಳ್ಕೊಂಡು ನಾವು ವಯರ್ನ ಈ ರೀತಿ ಸೇರಿಸ್ಕೋತಾ ಹೋಗಬೇಕು. ನಾವಿಷ್ಟು ವಯರ್ನು ನಾವು ಒಳಗಡೆ ಸೇರಿಸ್ಕೊಳ್ಳೋದ್ರಿಂದ ಬ್ಯಾಗು ನಾವು ಅದೇನಾದ್ರು ತೂಕದಿಟ್ಟಾಗ ಕಿತ್ಕೊಳ್ದಿರೋ ಥರ ಗ್ರಿಪ್ಪಾಗಿ ಕೈ ಹ್ಯಾಂಡಲು ಗಟ್ಟಿಯಾಗಿ ಬರುತ್ತೆ.
ಪೂರ್ಣಿಮಾ,
ಸೊ ಅದಕ್ಕೋಸ್ಕರ ನಾವು ಎಷ್ಟು ವಯರ್ ಬಿಟ್ಟಿರ್ತೀವಿ ಅಷ್ಟು ವಯರ್ನು ಒಳಗಡೆ ಸೇರಿಸೋದು ತುಂಬ ಒಳ್ಳೆಯದು.
ಒಂದು ಒಂದು ಡಾಟ್ ಇಟ್ಕೊಂಡು ಬಂದು ಒಂದೊಂದೇ ತೋರಿಸ್ಬೇಕು.
ನೋಡಿ, ಈ ರೀತಿ ಒಳಗಡೆ ನಾವು ಮೇಲ್ಗಡೆ ಇಲ್ಲೆಲ್ಲ ಹಾಕಿದಾಗ ವಯರ್ನ ಯಾವ ರೀತಿ ಸೇರಿಸಿರ್ತೀವೋ ಅದೇ ರೀತಿ ಇಲ್ಲಿ ವಯರ್ನ ನಾವು ಕಂಪ್ಲೀಟಾಗಿ ಸೇರಿಸ್ಕೋಬೇಕು.
ದೊಡ್ಡ ಪೇಪರು
ನೋಡಿ ನೋಡಿ ನಾನೀಗ ಫಸ್ಟ್ ವಯರ್ನ ಸೇರಿಸಿದ್ದೀನಿ. ಅದ್ರ ಮೇಲ್ಗಡೆನೆ ಇನ್ನೂ ಒಂದು ಚಿಕ್ಕ ವಯರ್ ಇದೆಯಲ್ವ ಒಳಗಡೆಗೆ ಹಾಕಿರೋದು, ಆ ವಯರ್ನ ನಾನು ಮತ್ತೆ ಅದ್ರ ಮೇಲೇ ಸೇರಿಸ್ತಾ ಇದ್ದೀನಿ, ಬೇರೆ ನಾಟ್ ಒಳಗಡೆ ಸೇರಿಸ್ತಾ ಇಲ್ಲ.
ಒಂದು
ನಾನೀಗ ಯಾವ ವಯರ್ನ ಸೇರಿಸಿದ್ದೀನಿ ಫಸ್ಟ್ ವಯರ್ನ, ಅದ್ರ ಮೇಲ್ಮೇಲೇ ಈ ವಯರ್ನು ಕೂಡ ಸೇರಿಸ್ಕೊಂಡು ಹೋಗ್ತಾ ಇದ್ದೀನಿ.
ಎರಡು ಎರಡು ತೋರಿಸ್ತೀನಿ ನೋಡ್ಕೊಳ್ಳಿ.
ನೋಡಿ, ಇದೇ ರೀತಿ ಸೇರಿಸ್ಕೊತಾ ಹೋಗಬೇಕು.
ಆ ರೀತಿ ಬಂದು ಹತ್ತು ನಿಮಿಷ ಬಂದು ತೋರಿಸ್ತೀನಿ ನೋಡ್ಕೊಳ್ಳಿ. ಫಸ್ಟು ನಾಲ್ಕು ಭಾಗ ಪೇಪರ್ನ ಮಡ್ಚ್ಕೊಂಡಿದ್ದೆ.
ನಾಲ್ಕು ಭಾಗ ಮಡ್ಚ್ಕೋಬೇಕು, ಎರಡಕ್ಕೂ ಒಂದು ಹೋಗುತ್ತೆ. ಓಕೆನಾ? ನಾಲ್ಕು ಭಾಗ ಮಡ್ಚ್ಕೊಂಡಾಗ ತೋಳಿನ ಉದ್ದ ಬಂದು ಆರು, ಓಕೆನಾ?
ಈ ರೀತಿ ನಾವು ಎಲ್ಲಿವರೆಗೂ ಆ ವಯರ್ನ ಸೇರಿಸಿರ್ತೀವಿ, ಈ ವಯರ್ ಎಷ್ಟಿರುತ್ತೆ ಅಷ್ಟನ್ನು ಕಂಪ್ಲೀಟಾಗಿ ಅಲ್ಲಿವರೆಗೂ ಸೇರಿಸ್ಕೋಬೇಕು, ಸರಿನಾ?
ಸ್ಕೇಲ್ ಕೊಟ್ಟಾಗ ಬಂದು ಆರು ಇಂಚ್ ಬರುತ್ತೆ,
ಈಗ ನೋಡಿ ಮತ್ತೆ ನೆಕ್ಸ್ಟು ಈ ಕಡೆಯಿಂದನೇ ಸೇರಿಸ್ಕೋಬೇಕು. ಏಕೆಂದರೆ ನಾವು ಒಂದೇ ಕಡೆದು ಸೇರಿಸೋದ್ರೆ ಏನಾದ್ರು ಇಟ್ಟಾಗ ಮತ್ತೆ ಪ್ರಾಬ್ ಕಿತ್ಕೋಬಾರ್ದಲ್ವ, ಅದು ಅದು ಗಟ್ಟಿಯಾಗಿರಬೇಕು ಅಂದರೆ ಆ ಕಡೆ ಈ ಕಡೆ ಎರಡೂ ಕಡೆ ಮಿಕ್ಸ್ ಮ್ಯಾಚ್ ಮಾಡಿ ನಾವು ಸೇರಿಸಿದಾಗ ಏನಾಗುತ್ತೆ ಅಂದರೆ ಹ್ಯಾಂಡಲು ಬಿಗ್ಗಿಯಾಗಿರುತ್ತೆ.
ತಳಿ ಬಂದು ಆರು ಇಂಚ್ ಬರುತ್ತೆ. ಇವಾಗ ಮೇನ್ ಬ್ಲೌಸ್ಗೆ ಒಂದೂವರೆ ಲೈನಿಂಗ್ ತೋಳಿನ ಉದ್ದ ತೋಳಿನ ಸುತ್ತಳತೆ
ಅದಕ್ಕೋಸ್ಕರ ಒಂದು ಸೈಡ್ ಈ ಕಡೆ ಒಂದು ಸೈಡ್ ಆ ಕಡೆ ಎರಡೆರಡು ಪೀಸ್ನ ನಾವು ವೈರ್ಗಳನ್ನ ಸೇರಿಸ್ಕೋಬೇಕಾಗುತ್ತೆ. ನೋಡಿ ಈಗ ನಾನಿಲ್ಲಿ ನೆಕ್ಸ್ಟ್ ವೈಯರ್ಗೆ ಅಂದರೆ ಅದನ್ನು ನಾಟ್ ಬಿಟ್ಟನ್ನ ಬಿಟ್ಟು ಬೇರೆ ನಾಟಲ್ಲಿ ಈ ರೀತಿ ವೈಯರ್ನ ಎಳ್ಕೊತಾ ಇದ್ದೀನಿ. ಕಾಣಿಸ್ತಾ ಇದೆಯಾ?
ಹನ್ನೆರಡೂವರೆ ಇದೆ.
ಈ ರೀತಿಯಾಗಿ ನಾವು ಹಾಕ್ಕೋಬೇಕಾಗುತ್ತೆ.
ನಿಮ್ಮ ನಿಮ್ಮ ತೋಳಿನ ಆರು ಇಂಚಲ್ಲಿ ತಗೊಂಡು ತೋಳಿನ ಸುತ್ತಳತೆ ನೋಡ್ಕೊಳ್ಳಿ.
ನೋಡಿ
ಎಷ್ಟಿದೆ ಅರ್ಧ ಮಾಡಿದ್ರೆ
ಇದೇ ರೀತಿಯಾಗಿ ಹಾಕ್ಕೋಬೇಕು,
ಆರು ಕಾಲು ಆರು ಕಾಲು ತಗೊಳ್ಳಿ.
ಸರಿನಾ?
ತೋಳಿನ ಸುತ್ತಳತೆ ಆರು ಕಾಲು ಪ್ಲಸ್ ಎರಡು.
ಈ ರೀತಿಯಾಗಿ ಹ್ಯಾಂಡಲ್ನ ನೀವು ರೆಡಿ ಮಾಡ್ಕೊಳ್ಳೋದು.
ತೋಳಿನ ಉದ್ದ ಇವೆರಡು ಅರ್ಥ ಆಯ್ತಾ?
ಓಕೆ, ಕಾಣಿಸ್ತಾ ಇದೆ
ಹೆಸರನ್ನು
ಕಾಣಿಸ್ತಾ ಇದೆ ಅಲ್ಲ
ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ, ಹೆಸರು ಅಲ್ಲೇ ಕಟ್ಟಾಗಿರುತ್ತೆ, ನೀವು ಕಾಣಿಸ್ತಾ ಇದ್ದೀರ ನನಗೆ.
ನೋಡಿ.
ಅರ್ಥ ಆಗಿಲ್ಲ ಅಂದ್ರೆ ಮಾತ್ರ ಮೈಕ್ ಆನ್ ಮಾಡ್ಕೊಂಡು
ಓಕೆ, ಈ ರೀತಿ ನಾನು ಒಳಗಡೆ ಈ ವಯರ್ನ ಸೇರಿಸಿದ್ದೀನಿ. ಈಗ ನೆಕ್ಸ್ಟ್ ಇನ್ನೂ ಒಂದು ಪೀಸ್ ಇದೆ ಅಲ್ವಾ, ಚಿಕ್ಕ ವಯರು, ಒಂದೊಂದು ಕಡೆಗೆ ಎರಡೆರಡು ಪೀಸ್ ಇದೆ.
ಎರಡು
ಆ ಪೀಸ್ನು ಕೂಡ ನಾವು ಈ ರೀತಿ ಸೇರಿಸ್ಕೋಬೇಕು.
ಅರ್ಥ ಆಗುತ್ತಾ? ತೋಳಿನ ಉದ್ದ ಬಂದು, ತೋಳಿನ ಉದ್ದ ಅಂದ್ರೆ ಇದು ತಳಿ ಬಂದು ಆರು ಪ್ಲಸ್ ಒಂದೂವರೆ ಎಷ್ಟಾಯ್ತು?
ನೋಡಿ ಈ ರೀತಿ ಸೇರಿಸ್ಕೊಳ್ಳಿ.
ಏಳುವರೆ. ತೋಳಿನ ತೋಳಿನ ಸುತ್ತಳತೆ ಅಂದ್ರೆ ಈ ಭಾಗ. ಈ ಭಾಗ ನಿಮ್ಗೆ ಟೋಟಲ್ ಅಳತೆ ತಗೊಂಡ್ರೆ ಹನ್ನೆರಡೂವರೆ ಬಂತ, ಅದ್ರಲ್ಲಿ ಅರ್ಧ ಮಾಡಿದ್ರೆ ಆರು ಕಾಲು, ಆರು ಕಾಲು
ನೋಡಿ ಅದ್ರ ಮೇಲ್ಗಡೆನೆ ಮತ್ತೆ ಇದೇ ರೀತಿ ನಾವು ವಯರ್ನ ಸೇರಿಸ್ಕೋಬೇಕು.
ಪ್ಲಸ್ ಎರಡು ಬಾಡಿಗೆ ಇದು. ಇವಾಗ ನಿಮ್ ಹುಡುಗೆಲ್ಲ ಅರ್ಥ ಆಯ್ತಲ್ವೇನಪ್ಪ ಇದು? ಓಕೆ, ನೆಕ್ಸ್ಟ್ ನಮ್ಮ ತೋಳಿನ ಉದ್ದ ಎಷ್ಟಿರುತ್ತೋ ಅದರಲ್ಲಿ ನಾವು ಎರಡೂವರೆ
ಅದ್ರ ಮೇಲ್ಗಡೆ ಸೇರಿಸೋದ್ರಿಂದ ಗ್ರಿಪ್ಪಾಗಿರುತ್ತೆ ಅನ್ನೋದಕ್ಕೋಸ್ಕರ ಫಸ್ಟ್ ಒಂದು ವಯರ್ನ ನಾವು ಈಸಿಯಾಗಿ ಸೇರಿಸ್ತೀವಿ. ಸೆಕೆಂಡ್ ವಯರ್ ಹಾಕುವಾಗ ಸ್ವಲ್ಪ ನಿಮಗೆ ಅದು ಟೈಟ್ ಆಗುತ್ತಲ್ಲ, ಅವಾಗ ಹಾಕೋದು ಕಷ್ಟ ಆಗುತ್ತೆ.
ಎರಡೂವರೆ ಏಳುವರೆ ಎರಡೂವರೆ ಎಷ್ಟಾಗುತ್ತೆ?
ನಿಧಾನವಾಗಿ ನೋಡಿ ಮತ್ತೆ ಅದು ಲೂಸ್ ಟೈಟ್ ಆಗಿದೆ ಹಾಕೋಕ್ಕೆ ಬರ್ತಿಲ್ಲ ಅಂತ ಬೇರೆ ವಯರ್ಗೆ ಸೇರಿಸ್ಬೇಡಿ.
ಈ ಭಾಗದಲ್ಲಿ ನಾವು
ಅದ್ರ ಮೇಲೆ ನೀವು ನಿಧಾನವಾಗಿ ನೋಡಿ ಈ ರೀತಿ ಸೇರಿಸ್ಕೋಬೇಕು, ಸರಿನಾ?
ಐತಲ್ಲ, ಈ ಭಾಗದಲ್ಲಿ ನಾವು ಇಡಬೇಕು.
ನೋಡಿ ನನಗೆ ಒಂದು ಇದು ಮಾಡ್ತಾ ಇದೆ,
ಕೆಳಭಾಗ ಮಾಡೋ ಜಾಗ.
ಇದು ಸ್ವಲ್ಪ ಫೋಲ್ಡಿಂಗ್ ಆಗಿದೆ ನೋಡಿ ಇಲ್ಲಿ ಸೇರಿಸುವಾಗ, ಅದಕ್ಕೆ ಸೇರ್ಸಕ್ಕೆ ಬರ್ತಿಲ್ಲ.
ನೆಕ್ಸ್ಟ್
ಅದಕ್ಕೆ ಅದು ತುದಿ ಒಂದು ಸ್ವಲ್ಪ ಕಟ್ ಮಾಡಿಕೊಂಡಾಗ ಮತ್ತೆ ಅದು ಶಾರ್ಪ್ ಇರುತ್ತಲ್ಲ, ಈ ರೀತಿ ನೂಕಿದಾಗ ಅದರೊಳಗಡೆ ಹೋಗ್ಬಿಡುತ್ತೆ.
ಇರಬೇಕು, ಹೆಚ್ಚಾಗಬಾರ್ದು. ಡೌನ್ ಹೋಗ್ಬೇಕು, ಹೆಚ್ಚಾಗಬಾರ್ದು, ಡೌನ್ ತಗೋಬೇಕು. ಇಲ್ಲಿಂದ ತಗೊಂಡ್ ಬಂದು ಈ ಲೈನ್ಗೆ
ನೋಡಿ ಈ ರೀತಿಯಾಗಿ ವಯರ್ನ ನಾವು ಕಂಪ್ಲೀಟ್ ವಯರ್ ಎಂಟು ಪೀಸ್ ವಯರ್ ಇರುತ್ತೆ, ಆ ಎಂಟು ಪೀಸು ವಯರ್ಗಳನ್ನ ಇದೇ ರೀತಿಯಾಗಿ ನಾವು ಒಳಗಡೆ ಸೇರಿಸ್ಕೋಬೇಕು.
ಎರಡು ಇಂಚು ಮುಂದೆ ತಗೊಂಡು ಇದನ್ನ ಇಲ್ಲಿ ತಗೋಬೇಕು. ಡನ್. ಎಷ್ಟು ಇಂಚು ನೋಡಿ ಓಕೆನಾ? ಅರ್ಥ ಆಯ್ತಾ?
ಸರಿನಾ? ಕಾಣಿಸ್ತಾ ಇದೆಯಾ? ನೋಡಿ, ನಾನಿಲ್ಲಿ ಎರಡು ಲೈನು ಈ ರೀತಿಯಾಗಿ ಸೇರಿಸಿದ್ದೀನಿ.
ಇದನ್ನ ಮಾಡಿ ಮಂಜು ನೀನು ಮಾಡಮ್ಮ, ಆಮೇಲೆ ಯಾರು ಹೇಳ್ಕೊಡ್ತಾರೆ?
ಈ ನಾಲ್ಕು ವೀಡಿಯೋಗಳ್ನು ಕೂಡ ಅದೇ ರೀತಿ ನಾವು ಸೇರಿಸ್ಬೇಕು.
ಮಂಜುಮಾ ನೀವು ಮಾಡಿ, ಎಲ್ಲರೂ ಮಾಡಿ. ವಿಲಾಸಿನಿ ಒಬ್ಬರು ಬಿಟ್ಟು ನಿತ್ಯ ಮತ್ತೆ ವಿಲಾಸಿನಿ ಒಬ್ಬರು ಬಿಟ್ಟು.
ನೋಡಿ, ಇವಾಗ ಇಷ್ಟು ಸೇರಿಸಿದ್ಮೇಲೆ ನಾವು ಹ್ಯಾಂಡ್ ನಿಮಗೆ ತೋರಿಸ್ಲಿಕ್ಕೋಸ್ಕರ ಇಲ್ಲಿ ಗೊತ್ತಾಗ್ತಾ ಇದೆಯೋ ಇಲ್ವೋ ಅನ್ನೋದಕ್ಕೋಸ್ಕರ ನಾನು ಉಲ್ಟಾ ಮಾಡ್ಕೋತಾ ಇದ್ದೀನಿ. ಉಲ್ಟಾ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ.
ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳಿ ಹೇಳ್ಕೊಡ್ತೀವಿ, ಗೊತ್ತಿದ್ರೆ ಮಾಡ್ತೀವಿ.
ಓಕೆನಾ? ನಾನು ಈ ರೀತಿ ನೋಡಿ ನಿಮಗೆ ತೋರ್ಸೋಕ್ಕೋಸ್ಕರ ಉಲ್ಟಾ ಮಾಡ್ಕೊಂಡಿದ್ದೀನಿ. ನೀವು ಹಾಗೆ ಹಾಕ್ಕೊಳ್ಳಿ, ಹಾಗೆ ಹಾಕೋಕ್ಕೆ ಬರುತ್ತೆ ಅದು, ಹಾಗೆ ಹಾಕ್ಕೋಬೇಕು ಕೂಡ.
ನಿನ್ ಲೈನಿಂಗ್
ಬ್ಯಾಗ್ ಲೂಸ್ ಬರಬಾರ್ದು ಅಂದರೆ ಹಾಗೆ ಹಾಕ್ಬೇಕಾಗತ್ತೆ. ಬಟ್ ನಾನಿಲ್ಲಿ ನಿಮಗೆ ತೋರ್ಸೋಕ್ಕೆ ಕಾಣಿಸಲ್ಲ ಅಂತ ಉಲ್ಟಾ ಮಾಡಿದ್ದೀನಿ. ನೀವು ಯಾರೂ ಉಲ್ಟಾ ಮಾಡಬೇಡಿ, ನೇರ ಹೇಗಿದೆ ಹಾಗೇನೆ ಹಾಕ್ಕೊಳ್ಳಿ, ಸರಿನಾ? ಈ ರೀತಿ ಎಳೆದು ಮತ್ತೆ ಈ ನಾಟನ್ನ ಒಂದು ನಾಟನ್ನ ಎಕ್ಸ್ಟ್ರಾ ಬಿಟ್ಟು ಮತ್ತೆ ಮುಂದಕ್ಕೆ ಹಾಕಿ ಅಲ್ಲಿಂದ ಈ ಎರಡು ವೈರ್ಗಳನ್ನ ನಾವು ಸೇರಿಸ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾವು ವಯರ್ನ ಸೇರಿಸ್ಕೊಳ್ತಾ ಹೋಗಬೇಕು.
ನೋಡು, ಚೆಕ್ ಮಾಡು.
ಫಸ್ಟ್ ವಯರ್ ನೋಡಿ ಈ ರೀತಿ ಆರಾಮಾಗಿ ಬರುತ್ತೆ. ಸೆಕೆಂಡ್ ವಯರ್ ಹಾಕುವಾಗ ಸ್ವಲ್ಪ ಕಷ್ಟ ಅನ್ಸುತ್ತೆ, ಯಾಕೆಂದರೆ ಒಂದು ವಯರ್ ಸೇರಿಸಿದ ತಕ್ಷಣ ಅದು ಬಿಗಿ ಜಾಸ್ತಿ ಆಗಿಬಿಡುತ್ತೆ ಅದಕ್ಕೆ. ಆವಾಗ ನಾವು ಹಾಕುವಾಗ ಸ್ವಲ್ಪ ಅದಕ್ಕೆ ಜಾಗ ಸಾಕಾಗಲ್ಲ, ಆಗ ಅದು ಸ್ವಲ್ಪ ಟೈಟ್ ಅನಿಸುತ್ತೆ. ನಿಧಾನವಾಗಿ ನೋಡಿ ಹಾಕ್ಕೊಳ್ಳಿ, ಸರಿನಾ? ಈಗ ನೋಡಿ, ಮತ್ತೆ ನಾನು ಯಾವ ವಯರ್ ಹಾಕಿದ್ನಲ್ಲ ಅದ್ರ ಮೇಲ್ಗಡೆನೇ ಈ ರೀತಿ ಸ್ವಲ್ಪ ಫಸ್ಟ್ ಒಳಗಡೆ ಸೇರಿಸುವಾಗ ಈ ರೀತಿ ಸ್ವಲ್ಪ ಬಿಗಿಯಾಗಿ ಎಳ್ಕೊಳ್ಳಿ, ಇಲ್ಲ ಅಂದರೆ ಹಿಂದೆ ಲೂಸ್ ಬಂದ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಈ ರೀತಿ ಸೇರಿಸ್ಕೋತಾ ಹೋಗಬೇಕು.
ಗೋಲ್ಡ್ ಕಲರ್ ಎರಡು ಕಲರ್ ಸೇಮ್ ಇದೆ. ಮೊನ್ನೆ ಯಾರೋ ತಪ್ಪು ಮಾಡಿದ್ರು,
ಓಕೆ, ಈ ರೀತಿಯಾಗಿಯೇ ನಾವು ಸೇರಿಸ್ಕೋಬೇಕು.
ತಪ್ಪಿದೆ ಇವತ್ತು. ಎರಡು ಇಂಚ್ ಮುಂದೆ ಹೋಗಿಲ್ಲ ನೋಡಿ, ಹೋಟೆಲ್ ತರ ಹಿಂಗ್ ಮಾಡಿದ್ಯಾ? ಎರಡು ಇಂಚ್ ಕರೆಕ್ಟಾಗಿ ಮುಂದೆ ಬರ್ಬೇಕು. ಒಂದ್ಸಲ ಸರಿ ಬಂದಿಲ್ಲ, ಚೆಕ್ ಮಾಡು.
ಓಕೆ, ಈ ರೀತಿಯಾಗಿ ನಾನು ವಯರ್ನ ಇದು ಫುಲ್ಲು ಫಿನಿಶ್ ಮಾಡ್ಕೊಳ್ಳಿ. ನಿಮಗೆ ತುಂಬ ಇದಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ.
ಹೇಳಿ ಸಾಕು.
ನೋಡಿ, ಈಗ ಮತ್ತೆ ಅದೇ ವಯರ್ ಮೇಲೆ ಈ ರೀತಿಯಾಗಿ ಈ ಕಡೆ ವಯರ್ಗಳನ್ನ ನಾವು ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ಅದನ್ನು ಕೂಡ ಬಿಗಿಯಾಗಿ ಇಳ್ಕೋಬೇಕು. ನೋಡಿ, ಈ ರೀತಿ ಮತ್ತೆ ಎಳ್ಕೊಂಡು ಇನ್ನೂ ಒಂದು not extra ಮುಂದಕ್ಕೆ ಪಾಸ್ ಮಾಡ್ಕೋಬೇಕು ಇದನ್ನ.
ಇದೇ ಚಿಕ್ಕದಲ್ಲಪ್ಪ,
ನೋಡಿ, ಈಗ ಇಲ್ಲಿಂದ ಕ್ರಾಸ್ ತಗೋಬೇಕು.
ಇದೇ ಸೇಮ್ ಎಲ್ಲ ಗೋಲ್ಡ್ ಈ ಗೋಲ್ಡ್ ಕಲರ್ ಕೊಡಿ ಎಲ್ಲ ಅಂತ ಹೇಳಿ.
ಈ ರೀತಿ ಕ್ರಾಸ್ ತಗೊಂಡು ಇಲ್ಲಿಂದ ಹಾಕ್ಕೊಳ್ಬೇಕಾಗುತ್ತೆ.
ಇದನ್ನ ಸಿಲ್ವರ್ ಕಲರ್ ಎಲ್ಲ ಇದೆ, ಈ ಗೋಲ್ಡ್ ಕಲರ್ ಅಲ್ಲಿ ಇಷ್ಟು ಕೊಡಿ ಅಂತ ಹೇಳಿ.
ಈ ರೀತಿಯಾಗಿ ಹಾಕ್ಕೋಬೇಕು.
ವೈಟ್ ಇದೆ.
ಈ ರೀತಿಯಾಗಿ ಹಾಕ್ಕೋಬೇಕು.
ಅವನು ಕೊಡ್ತಾ ಇಲ್ಲ.
ಓಕೆನಾ? ಈ ರೀತಿಯಾಗಿ ಹಾಕಿ ನೀವು ಫಿನಿಶ್ ಮಾಡ್ಕೊಳ್ಳಿ. ನೋಡಿ, ಈಗ ನೆಕ್ಸ್ಟ್ ಇನ್ನೊಂದು ವಯರ್, ಲಾಸ್ಟ್ ವಯರ್ ಉಳಿದಿತ್ತಲ್ಲ, ಅದನ್ನು ಕೂಡ ನಾನು ಅದೇ ರೀತಿ ಸೇರಿಸ್ಕೋತಾ ಇದ್ದೀನಿ.
ಮಾರ್ಕ್ ಹಾಕಿರೋದ ನನಗೆ ತೋರಿಸಿ, ನಾನು ಓಕೆ ಅಂದ್ಮೇಲೆ
ಸ್ವಲ್ಪ ಇಲ್ಲಿ ನೋಡಿ, ಈ ಥರ ಹಾಕುವಾಗ ಟೈಟ್ ಬರುತ್ತೆ. ನಾನು ಅದು ಪದೇ ಪದೇ ಹೇಳ್ತಾ ಇದ್ದೀನಿ, ಟೈಟ್ ಬಂತು ಅಂತ ಈ ಕಡೆ ಪಕ್ಕದಕ್ಕೋ ಮತ್ತೊಂದಕ್ಕೋ ಹಾಕೋದ್ರಿಂದ ಇಲ್ಲಿ ಹಿಡಿದು ಹಿಂಗೆ ಎತ್ತಿದಾಗ ಇದು ಸ್ವಲ್ಪ ಈ ರೀತಿ ಮೇಲ್ ಬಂದ್ಬಿಡುತ್ತೆ ವಯರು. ಅದಕ್ಕೋಸ್ಕರ ಇದನ್ನು ಆ ನಾಟ್ ಒಳಗಡೆ ನಾವು ಫಸ್ಟ್ ಏನು ಸೇರಿಸಿರ್ತೀವಿ ವಯರ್ಗಳು ಅದರೊಳಗಡೆನೆ ಹಾಕೋದ್ರಿಂದ ಈ ನಾಟ್ ಈ ರೀತಿ ಇರುತ್ತಲ್ಲ, ಇದು ಲೂಸ್ ಇರಲ್ಲ, ಅವಾಗ ತುಂಬ ಟೈಟ್ ಆಗುತ್ತೆ. ಅಷ್ಟು ಸುಲಭವಾಗಿ ಮೇಲೆ ಹಿಂಗೆ ಎಳೆದಾಗ ಬರಲ್ಲ ಅನ್ನೋದಕ್ಕೋಸ್ಕರ.
ಮಾಡ್ಕೊಳ್ಳಿ.
ಸರಿನಾ?
ಅದನ್ನೇ ನಿಮ್ಮದೇ ಚೆಕ್ ಮಾಡ್ತಾ ಇದ್ದೆ. ಪರವಾಗಿಲ್ಲ ಪರವಾಗಿಲ್ಲ
ಈ ರೀತಿಯಾಗಿ ನೋಡಿ,
ಪರವಾಗಿಲ್ಲ. ಅದೇ ತಿಂಗಳು ಬೇರೆ ಬೇರೆ ತಾನೇ ಯಾಕೆ
ನಾನು ಈ ರೀತಿಯಾಗಿ ಫುಲ್ಲು ಫಿನಿಶ್ ಮಾಡಿದ್ದೀನಿ. ನೋಡಿ, ನಾನು ಎಷ್ಟು ಬೇಗ ಹಾಕಿ ಫಿನಿಶ್ ಮಾಡಿದ್ದೀನಲ್ವ.
ಅಲ್ಲಿ ಪರವಾಗಿಲ್ಲ ಕಣೋ, ಫುಡ್ ಅಂತ ಇಲ್ಲ. ಓಕೆ
ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನೀವು ಎರಡು ಹ್ಯಾಂಡಲು ರೆಡಿ ಮಾಡ್ಕೊಂಬಿಡ್ಬೋದು. ಸರಿನಾ?
ಹೆಸರುಗಳು ಸೇವ್ ಮಾಡೋ
ಈ ರೀತಿಯಾಗಿ ನೀವು ಫುಲ್ ಏನಿದೆ ವಯರು ಅದನ್ನು ಈ ಥರ ಫುಲ್ ಈ ಥರನೇ ಹಾಕ್ಕೊಳ್ಳಿ.
ಈಗ ಆಗ್ತಿದೆ
ಆಗ ನಿಮಗೆ ಕೈ ಬಿಗಿ ಬರುತ್ತೆ. ಸರಿನಾ?
ಯಾರು
ಈಗ ಇದನ್ನು ನಾನು ಉಲ್ಟಾ ಮಾಡಿ ತೋರಿಸ್ತೀನಿ. ನಾನು ಆಮೇಲೆ ಉಳಿದಿದ್ದು ಕ್ಲಿಯರ್ ಮಾಡ್ಕೋತೀನಿ, ನಿಮಗೆ ತೋರಿಸ್ತೀನಿ ಕ್ಲಿಯರ್ ಮಾಡಿ.
ಆಗ್ತಿದೆ. ಇದು ವಿಜಯವಾಣಿ ಮಾಡೋದು ನಿಮ್ಗೆ ಹೆಸರುಗಳು ಸೇವ್ ಆಗಿಲ್ಲ ಕಣೋ. ಜ್ಯೋತಿ ಸೇವ್ ಆಗಿದೆ.
ವಿಜಯವಾಣಿ ಸರಿ ಇದೆ. ಆ ನಂದಿಲ್ಲ ಸರಿ ಇದೆ ಕಂದ.
ನೋಡಿ ಈಗ ಇಲ್ಲಿ ನೋಡಿ ಹ್ಯಾಂಡಲು ಈ ರೀತಿ ಹಿಂದಕ್ಕೆ ಬರೋದಿಲ್ಲ ಅಲ್ವಾ, ಆ ರೀತಿ ಕೂತಿದೆ.
ಆ ಜ್ಯೋತಿ
ನಾವು ಒಂದು ವಯರ್ಗೆ ಈ ರೀತಿ ಮುಂದೆ ಇಲ್ಲಿ ವಯರ್ ಹಾಕಿದೆಯಲ್ಲ, ಇದಕ್ಕೂ ಕೂಡ ಅದೇ ರೀತಿ ಹಾಕಿದ್ರೆ ನೋಡಿ ಈ ರೀತಿ ಟೈಟಾಗಿ ಕುತ್ಕೊಳ್ಳುತ್ತೆ. ಸೊ ಅದಕ್ಕೂ ಕೂಡ ಈಗ ಇಲ್ಲಿ ಇನ್ನೊಂದು ವಯರ್ನ ನಾವು ಜಾಯಿಂಟ್ ಮಾಡೋಣ. ಮತ್ತೆ ಒಂದು ಮುಕ್ಕಾಲು ಫೀಟ್ ಅಷ್ಟು, ಒನ್ ಫೀಟ್ ಸ್ಕೇಲಲ್ಲಿ ಒಂದು ಮುಕ್ಕಾಲು ಫೀಟ್ ಅಷ್ಟು ನಾವು ವಯರ್ನ ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಈಗ ಕಾಣಿಸ್ತಿದೆಯಲ್ಲ, ಈ ಮಧ್ಯ ನೇರ ಏನಿದೆ, ಈ ನೇರವಾಗಿ ಲಾಸ್ಟ್ ಹೋಲ್ಗಳಲ್ಲಿ ನಾವು ಈ ಎರಡು ಕಡೆಗೂ ವಯರ್ನ ಈ ರೀತಿ ಹಾಕ್ಕೋಬೇಕು, ಸರಿನಾ? ನೋಡಿ ಇಲ್ಲಿ ಒಂದು ಇಲ್ಲಿ ಒಂದಿರುತ್ತೆ, ಆ ಎರಡರ ಮಧ್ಯ ಈ ಒಂದು ನಿಮಗೆ ಕೈ ಬಂದಿರುತ್ತೆ. ಅದನ್ನು ಬಿಟ್ಟು ನೀವು ಇಲ್ಲೊಂದು ಇಲ್ಲೊಂದು ಹಾಕೋದು ಮತ್ತು ಈ ಕಡೆ ಇಲ್ಲಿ ಬಿಟ್ಬಿಟ್ಟು ಮತ್ತು ಮೂರನೇದಕ್ಕೆ ಹಾಕೋದು ಮಾಡಬೇಡಿ. ದಯವಿಟ್ಟು ಈ ರೀತಿಯೇ ಹಾಕ್ಕೊಳ್ಳಿ, ಅವಾಗ ಮಾತ್ರ ನಿಮಗೆ ಹ್ಯಾಂಡಲು ಬಿಗ್ಗಿಯಾಗಿ ಇರುತ್ತೆ. ನೋಡಿ ಇಲ್ಲಿ ಒಳಗಡೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಬಂದಿದೆ. ಈಗ ಒಂದು ವಯರ್ನ ಚಿಕ್ಕದು ಮಾಡಿಕೊಂಡು ಇನ್ನೊಂದು ವಯರಿಂದ ಅದೇ ಹೋಲಿಂದ ಮತ್ತೆ ಈ ವಯರ್ ಏನು ಬಂದಿದೆ ಈ ವಯರ್ ಅದೇ ಹೋಲಿಂದ ಇನ್ನೊಂದು ವಯರ್ನ ನೋಡಿ ಇಲ್ಲಿ ಆಚೆ ತಗೋಬೇಕು.
ಹಾ, ಅಂದ್ರೆ ನಮ್ದು ಎರಡು ತರ ಕ್ಲಾಸ್ ಇದೆ. ಒಂದು ಬ್ಯೂಟಿ ಕ್ಲಾಸ್ ಇರುತ್ತೆ, ಒಂದು ಡಿಸೈನ್ ಕ್ಲಾಸ್ ಇರುತ್ತೆ. ನೀವು ಯಾವ ಕ್ಲಾಸ್ ಸೇರಿಸ್ಕೋಬೇಕು ಅಂತ ಕೇಳಿ.
ನೋಡಿ ಈಗ ಈ ಕಡೆಯಿಂದ ಬಂತಲ್ವಾ, ಇದನ್ನು ಹೀಗೆ ಟೈಟಾಗಿ ಎಳ್ಕೊಂಡು ನೋಡಿ ಇಲ್ಲಿ ಸ್ವಲ್ಪ ವಯರ್ ಬಿಟ್ಕೊಂಡಿರ್ತೀವಲ್ವಾ, ಮತ್ತೆ ಈ ಕಡೆ ಮೊದಲು ಹಾಕಿದ್ವಲ್ಲ ಅದೇ ವಯರಿಂದ ನೋಡಿ ಒಳಗಡೆ ಈ ರೀತಿ ತಗೋಬೇಕು.
ಡಿಸೈನ್ ಕ್ಲಾಸ್ ಆದ್ರೆ ಮೂರು ಸಾವಿರ ಆಗುತ್ತೆ, ಬ್ಯೂಟಿ ಕ್ಲಾಸ್ ಆದ್ರೆ ಐದು ಸಾವಿರ ಆಗುತ್ತೆ. ಒನ್ ಮಂತ್ ಕೋರ್ಸ್ ಇರುತ್ತೆ, ಎಕ್ಸ್ಟ್ರಾ ಒನ್ ವೀಕ್ ಹೇಳ್ತೀನಿ.
ಈ ರೀತಿ ಎರಡನ್ನೂ ಒಟ್ಟಿಗೆ ಇಲ್ಲಿ ತಗೊಂಡಾಗ ನೋಡಿ ಸೇಮ್ ಬರುತ್ತೆ. ಈಗ ಮತ್ತೆ ಇದನ್ನು ಒಳಗಡೆ ಇಲ್ಲಿ ಸೇರಿಸಿದ್ವಲ್ಲ ಅದೇ ರೀತಿ ಸೇರಿಸ್ಕೋಬೇಕು.
ಹಾ, ಲೈವ್
ಫಸ್ಟು ಮೊದಲು ಈ ಕಡೆಯಿಂದ ಹಾಕಬೇಕು. ಈ ರೀತಿ ಈ ವಯರ್ ನಾವು ಎಷ್ಟು ತಗೊಂಡಿರ್ತೀವಿ ಅಷ್ಟು ವಯರ್ನ ನಾವು ಒಳಗಡೆ ಸೇರಿಸ್ಬೇಕಾಗತ್ತೆ. ನಾನು ನಿಮಗೆ ಸೇರಿಸಿ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇದೆ ಅಲ್ಲ ನಾನು ಹಾಕ್ತಾ ಇರೋದು ಕೂಡ ನಿಮಗೆ ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ನೋಡಿ.
ಇವಾಗ ರಜೆ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ. ಒಂದಿನ ಎರಡು ದಿನ ರಜೆ ಮಾಡಿ ಮತ್ತೆ ಜಾಯಿನ್ ಆಗಿ ವಿಡಿಯೋ ಕಳ್ಸಿರ್ತೇವೆ ಆಲ್ರೆಡಿ. ಗೊತ್ತಾಗಲಿಲ್ಲ ಅಂದಾಗ ನೀವು ಮಾಡ್ತೀರ, ಅಲ್ಲಿ ಸ್ಯಾಲ್ರಿ ಎಲ್ಲ ಕೇಳಿ ಮಾಡಿ.
ನೋಡಿ ಇಲ್ಲಿ ಹಾಂ ಓಕೆ, ಈಗ ನಿಮಗೆ ಕಾಣಿಸುತ್ತೆ ನೋಡಿ. ಈ ಕಡೆ ವಯರ್ನು ಕೂಡ ಇದೇ ರೀತಿ ವಯರ್ನ ಇಲ್ಲಿ ಫಸ್ಟ್ ಒಂದು ಲೂಪ್ ಒಳಗಡೆ ಹಾಕೋಬೇಕು, ಇನ್ನೊಂದು ಲೂಪ್ಗೆ ಈ ರೀತಿ ಇಲ್ಲಿ ಮತ್ತೆ ಹಾಕ್ಕೊಂಡು ಇದೇ ರೀತಿಯಾಗಿ ಸೇರಿಸ್ಬೇಕು, ಸರಿನಾ? ಓಕೆ, ನನಗೀಗ ಬ್ಯಾಗ್ ಕಂಪ್ಲೀಟ್ ಆಗಿದೆ. ನಮ್ಮ ಮೇಡಮ್ನ ಕರೆದು ಒಂದ್ಸಲ ಹೇಳಿದಾರಲ್ವ ಲಾಸ್ಟಲ್ಲಿ ಬಂದು ನೋಡ್ತೀನಿ ಅಂತ. ಸೊ ಫಿನಿಶ್ ಆಯಿತು ಇವತ್ತು ನಮ್ಮ ಬ್ಯಾಗು. ಈ ಬ್ಯಾಗ್ ಯಾವ ಥರ ಬಂದಿದೆ ಅಂತ ಅವ್ರಿಗೆ ತೋರ್ಸೋಣವಾ?
ಹಂಗಾಗಿ ನಾಳೆಯಿಂದ ಟ್ರೈ ಮಾಡಿ.
ಓಕೆ ನೋಡಿ, ಈಗ ನಾನು ನಿಮಗೆ ಫುಲ್ ಒಂದ್ಸಲ ತೋರಿಸ್ಬಿಡ್ತೀನಿ ನೋಡಿ.
ಓಕೆ, ಈ ರೀತಿಯಾಗಿ ನಮ್ಮ ಬ್ಯಾಗ್ ರೆಡಿ ಆಗಿದೆ. ಓಕೆ, ಈಗ ಬ್ಯಾಗ್ ಫಿನಿಶ್ ಆಗಿದೆ ಅಲ್ಲ, ನಮ್ಮ ಮೇಡಮ್ನ ಕರ್ ತೋರ್ಸೋಣವಾ? ಮ್ಯಾಮ್ ಬನ್ನಿ ma'am.
Okay, hmm hmm super ready ಆಯ್ತಾ?
Yes ma'am.
Very good, very good, super. ಚೆನ್ನಾಗಿದೆ ಅಲ್ಲ? ಸೂಪರ್.
ನೀವು ಭುವನ್ಗೆ ಹಾಲ್ ಥರ ಕಳಿಸ್ಬೋದು ಮ್ಯಾಮ್.
ತಗೊಂಡೋಗೋಣ.
ಇನ್ನ
ಓ ಅಲ್ವಾ, ಅಷ್ಟೇ ಮುಗೀತ್ ಕತೆ. ಇಲ್ಲ, ತರ್ತಾನೆ ಅಂಗಡಿಗೆ ಹೋಗಿ ಏನಾದ್ರೂ. ಓಕೆ, ಚೆನ್ನಾಗಿದೆ. ಹ್ಮ್
ಇದನ್ನ ಭುವನ್ಗೆ ಕೊಟ್ಬಿಡಿ ಮ್ಯಾಮ್ ಹಾಲ್ ತರೋದಕ್ಕೆ.
ಹಾಲ್ ತರ್ಲಿಕ್ಕೆ ಅವನು ಹಾಲ್ ತರೋದ್ರ ಜೊತೆಗೆ ಬಿಸ್ಕೆಟು ಸ್ನ್ಯಾಕ್ಸು ಎಲ್ಲ ತುಂಬಿಸ್ಕೊಂಡು ಹಾಲ್ ದೊಡ್ಡ
ಇನ್ಮೇಲೆ ಬಿಸ್ಕೆಟ್ ಅದಕ್ಕೆ ಸ್ವಲ್ಪ ಸ್ವಲ್ಪ ಅದಕ್ಕೆ ದೊಡ್ಡದು ಮಾಡಿದೀವಿ ಮ್ಯಾಮ್, ಅವನಿಗೆ ಸ್ನ್ಯಾಕ್ಸ್ ಬರ್ಲಿ ಜೊತೆಲಿ.
ಬರ್ಲಿ ಜೊತೆಲಿ ಇದ್ದ. ಓಕೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಹೇಳ್ಕೊಟ್ರ ಮ್ಯಾಮು, ನೋಡ್ಕೊಂಡ್ರಾ? ವೆರಿ ಗುಡ್, ತುಂಬಾನೇ ಚೆನ್ನಾಗಿದೆ, ಇಷ್ಟ ಆಯ್ತು. ಒಂದು ಹ್ಯಾಂಡ್ ಬ್ಯಾಗ್ ಮಾಡಿ ನೆಕ್ಸ್ಟ್, ಓಕೆನಾ?
ಓಕೆ ಮ್ಯಾಮ್.
ನೆಕ್ಸ್ಟ್ ಹ್ಯಾಂಡ್ ಬ್ಯಾಗ್ ಏನ್ರ ನನ್ಗೆ ಇಷ್ಟ ಆಯ್ತು, ನಾನು ಹೇಳ್ದೆ ಹ್ಯಾಂಡ್ ಬ್ಯಾಗ್ ಅಂತ, ನಿಮ್ಗೂ ಇಷ್ಟ ಆಯ್ತಾ? ಈಗ ಪಟ್ಟಂತ ಬಂತು ನನ್ಗೆ ಹ್ಯಾಂಡ್ ಬ್ಯಾಗ್ ಬೇಕು, ನನ್ಗೆ ಇಷ್ಟ ಆಯ್ತು ಹಿಂಗೆ.
ಓಕೆ ಮ್ಯಾಮ್, ನೆಕ್ಸ್ಟ್ ವಿಡಿಯೋದಲ್ಲಿ ಚಿಕ್ಕದಾಗಿ ನಿಮಗೆ ನೀವು ನೆಕ್ಸ್ಟ್ ವಿಡಿಯೋ ಬರುವಾಗ ಆ ಹ್ಯಾಂಡ್ ಬ್ಯಾಗ್ ಇಟ್ಕೊಂಡು ಬರೋ ಥರ ನಾನು ಮಾಡ್ಕೊಡ್ತೀನಿ.
ಆ yes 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 hand bag ಓಕೆನಾ? ಇದು ಚೆನ್ನಾಗಿದೆ ಮ್ಯಾಮ್, ಚೆನ್ನಾಗಿ ಹೇಳ್ಕೊಟ್ರಾ, ಚೆನ್ನಾಗಿ ಕಲಿತಾ ಇದ್ದೀರಾ, ಕಲಿಬೇಕು, ಎಲ್ಲ ಕಲ್ತಿರಿ. ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ ನಿಮ್ಗೆ ಯಾವ ಥರ ಈ ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೇಕು ಅಂತ. ಆಮೇಲೆ ಇವಾಗ ಇದೆಲ್ಲ ಮುಗೀತು. ನೆಕ್ಸ್ಟ್ ಹ್ಯಾಂಡ್ ಬ್ಯಾಗ್ ಹೇಳಿದ್ದೀನಿ, ನಾಳೆಯಿಂದ ಕ್ಲಾಸಸ್ ಹ್ಯಾಂಡ್ ಬ್ಯಾಗ್ ಕ್ಲಾಸಸ್ ಇರುತ್ತೆ, ಚೆನ್ನಾಗಿ ಕಲ್ತ್ಕೊಳ್ರಂತೆ. ಓಕೆ ಸರಿಪಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್. ಆಫ್ ಮಾಡೆ.